ಏ ಬಾಳು ಫ್ಯಾನ್ಸ್ ಚಪ್ಪಾಳೆ ಹೊಡೀರು. ಓ, ಏನ್ ರೊಚ್ಚಿಗೆದ್ದು ಬಿಟ್ಟಿದೀವೋ ಯಪ್ಪ. ಆತು ಹುಬ್ಳಿ ಹುಲಿ ಆತ, ಮುಗೀತು ಗಿಚ್ಚಿ. ಒಟ್ಟಲ್ಲಿ ಬಾಳು ಅದ್ಭುತವಾಗಿದೆ ಸಾಂಗು. ಅಂಡ್ ಪ್ರೆಸೆಂಟ್ ಒಂದಷ್ಟು ವೈರಲ್ ಆಗಿರೋ ಸಾಂಗ್ ಅಲ್ಲಿ ಹಿಟ್ ಲಿಸ್ಟ್ ಅಲ್ಲಿ ಪಕ್ಕ ಈ ಸಾಂಗ್ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್, ಈ ಒಂದು ಹಿಟ್ Song ಕೊಟ್ಟಿರೋದಕ್ಕೆ ಇವಾಗಲೇ ಹೇಳ್ಬಿಡ್ತೀನಿ.
Thank you.
ಬಟ್ ಈ ತರ ಲಿರಿಕ್ಸ್ ಎಲ್ಲ ಎಲ್ಲಿ ಉಟ್ಕೊಳ್ಳುತ್ತೆ ಬಾಳು? ಗಂಗಿ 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 ಜಗ್ಗ ಬೇಡ ಲುಂಗಿ, ಎಲ್ಲಿ ಉಟ್ಕೊಳ್ಳುತ್ತೀವಲ್ಲ
ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಆಡು ಭಾಷೆಗಳು ಸರ್ ಅವೆಲ್ಲ. Thank you. ಇನ್ನೊಂದೇನಂದ್ರೆ ಇಲ್ಲಿ ಬಂದಂತ ಎಲ್ಲ ಪ್ರೇಕ್ಷಕರಿಗೂ ಹಂಗ ಎಲ್ಲ ನನ್ನ ಸಿನಿಮಾ ತಂಡಕ್ಕೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಒಂದು ಸಾಂಗ್ನ ಹಾಡಿಸಿ ಅಲ್ಲೇ ಬಿಟ್ಟ ನೀ ಅಲ್ಲೇ ಇರಪ್ಪ, ನಾವಿಲ್ಲಿ ರಿಲೀಸ್ ಮಾಡ್ಕೋತೀವಿ ಅಂತ ಹೇಳ್ಬೋದಿತ್ತು. ಬಟ್ ಈ BRAT MOVIE ತಂಡ, ನಮ್ಮ ಡೈರೆಕ್ಟರ್ ಅಂಥವ್ರೆಲ್ಲ ನಿನಗೇನ್ ಸಿಗಬೇಕು ಆ ಕ್ರೆಡಿಟ್ ಸಿಗಬೇಕು ತಮ್ಮ, ನೀ ಬರ್ಬೇಕಂತ ಹೇಳಿ ಕರ್ಸ್ಕೊಂಡು ಇಲ್ಲಿ ತಂದು ನಿಲ್ಸ್ಯಾರ. ನಿಮಗ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ಸರ. ಮೊಟ್ಟ ಮೊದಲನೇದಾಗಿ ಈ ಸಾಂಗಿಗೆ ನನಗೆ ಇದನ್ನೆಲ್ಲ ಅವಕಾಶ ಕಲ್ಪಿಸಿಕೊಟ್ಟಂತ ಫಸ್ಟ್ ನಾನು ನನ್ನ ಕುರಿ ಜೀವನವನ್ನು ಬಿಟ್ಟ ಜನಪದ ಲೋಕಕ್ಕೆ ಬಂದೆ. ಅಲ್ಲಿಂದ ಜನ ಮೆಚ್ಕೊಂಡ್ರು. ಸರಿಗಮಪಕ್ಕೆ ಬಂದೆ. ಸರಿಗಮಪದಲ್ಲಿ ನಮ್ಮ ಜಡ್ಜಸ್ಗಳಾಯ್ತು, ಇಡೀ ನಮ್ಮ ಕರ್ನಾಟಕ ಜನ ಮೆಚ್ಕೊಂಡ್ರು. ಅಲ್ಲಿಂದ ನಮ್ಮ ಅರ್ಜುನ್ ಜನ್ಯ ಸರ್ ಮಾತು ಕೊಟ್ಟಂಗ ನನಗೊಂದು ಅವಕಾಶನ ಕಲ್ಪಿಸಿಕೊಟ್ರು. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಶಶಾಂಕ್ ಸರು ಮತ್ತು ನಮ್ಮ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ ನಿಂತ್ಕೊಂತು. ಅವರೆಲ್ಲರ ನೇತೃತ್ವದಲ್ಲಿ, ಅವರೆಲ್ಲರ ಸಹಾಯದಲ್ಲಿ ನನಗ ಬರೀ ಹಾಡಕ್ಕಷ್ಟ ಅಲ್ಲ, ನೀನ ಬರೆದ ಹಾಡಪ್ಪ ಅಂತೇಳಿ ಒಂದು ದೊಡ್ಡ ಅವಕಾಶನ ಕಲ್ಪಿಸಿಕೊಟ್ಟಂತ ನನ್ನ ಶಶಾಂಕ್ ಸರ್ಗೂ ಮತ್ತು ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ಗೂ ಮತ್ತು ಮೇನ್ ಆಗಿ ಅರ್ಜುನ್ ಜನ್ಯ ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you, thank you, thank you so much ಇಂಥ ಒಂದು ದೊಡ್ಡ ಅವಕಾಶನ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ thank you
ನೋಡಿ. ಒಂದು ಸರಿ ಟೆಲಿವಿಷನ್ ಎಂಟ್ರಿ ಕೊಟ್ರೆ ಇದೇ ಬೆನಿಫಿಟ್. ನಾವು ನಿಲ್ಸು ಅಂತ ಹೇಳಂಗೆ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾತಾಡ್ತಾನೆ ಇರ್ತಾರೆ. ಟಿವಿ ಎಲ್ಲದನ್ನೂ ಕಲಿಸ್ಬಿಡುತ್ತೆ. ಜೀ ಕನ್ನಡ ಚೆನ್ನಾಗಿ ಕಲ್ಸಿದೆ ತಮ್ಮ.
ಸರ್. ಇದು ಕಲಿಸಿದ್ದಲ್ಲ ಸರ್, ಮನಸ್ಸಿಂದ ಬಂದದ್ದು ಮಾತು
ಅಬ್ಬಾ, ಅದು ಇದೇ ವೈರಲ್ ಆಗೋದು ಜಾಸ್ತಿ ಇವಾಗ. ಬಟ್ ಇಲ್ಲ, ಬಟ್ ನಿಜವಾಗ್ಲೂ ಬಾಳು ಬೆಳಗುಂದಿ ಸಾಂಗ್ ಕೇಳಕ್ಕೆ ಖುಷಿ ಆಗುತ್ತೆ. ಈಗಾಗಲೇ ಅವ್ರದ್ದು ಇದೇ ಶೈಲಿಯ ಸಾಕಷ್ಟು ಸಾಂಗ್ ಬಂದಿದೆ. ಬಟ್ ಈ ಒಂದು ಪರ್ಟಿಕ್ಯುಲರ್ ಸಾಂಗ್ ಗಂಗಿ ಗಂಗಿ ಸಾಂಗ್, BRAT ಮೂವಿಯ ಸಾಂಗ್ ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಹೊಸದು?
ನಿಜವಾಗ್ಲೂ ಈ ಸಾಂಗ್ ನನಗೆ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಸರ್. ಯಾಕಂದ್ರೆ ಇಷ್ಟು ದಿನ ನಾನು ನನ್ನ ಚಾನಲ್ಗೆ ಒಂದಿಷ್ಟು ಹಾಡುಗಳನ್ನ ಮಾಡಿ ನಾನು ಪರ್ಫಾರ್ಮ್ ಮಾಡಿ ಅದನ್ನ ಬರೆದು ಹಾಡ್ತಿದ್ದೆ. ಬಟ್ ಒಂದು ಎಲ್ಲ ಒಬ್ಬ ಕಲಾವಿದರಿಗೆ ಒಂದು ಆಸೆ ಏನಿರುತ್ತಂದ್ರೆ, ಸಿನಿಮಾದಲ್ಲಿ ಒಂದು ಸಲ ನಾ ಕಾಣಬೇಕು, ಇಲ್ಲ ಅಂತಂದ್ರೆ ಸಿನಿಮಾಕ್ ನಾ ಹಾಡಬೇಕು ಅನ್ನೋದು ಒಂದು ಸಿಂಗರ್ ಆದಂತ ಒಬ್ಬ ಕಲಾವಿದನ ಆಸೆ ಇರುತ್ತೆ. ಆ ಆಸೆ ನನಗೂ ಕೂಡ ಇತ್ತು. ಅದು ಸರಿಗಮಪಕ್ಕೆ ಬಂದ ಮೇಲೆ ಎಲ್ಲ ನಮ್ಮ ಡೈರೆಕ್ಟರ್ ಸರ್ ಕಡೆಯಿಂದ ಆಯ್ತು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕಡೆಯಿಂದ ಸರ್ ಅದು ಈಡೇರೈತಿ. ಈ ಖುಷಿನ ನಾ ಹೆಂಗ್ ತೋಡ್ಕೋಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಆದ್ರೆ ಉತ್ತರ ಕರ್ನಾಟಕದ ಜನ ಆಗಿರ್ಬೋದು, ಇಡೀ ಕರ್ನಾಟಕದ ಜನ ಆಗಿರ್ಬೋದು, ಈ ಒಂದು ಹಾಡನ್ನ ಬರ್ಯಾಕ ಮೇನ್ ಅವಕಾಶ ಮಾಡಿಕೊಟ್ಟವ್ರು ಅವರು ಅಂತ ನಾ ಹೇಳ್ಕೊತೀನಿ. ಅವರಿಂದಾನೇ ಇಷ್ಟೆಲ್ಲ ಆಗಿದ್ದು. ಜನಗಳ ಪ್ರೀತಿ ಪ್ರೋತ್ಸಾಹ ಇದೇ ತರ ನನ್ನ ಮೇಲೆ ಇರ್ಲಿ. ಮತ್ತ ಈ ಹಾಡಿನ ಬದಲು ಹೇಳ್ಬೇಕಂದ್ರ, ಫಸ್ಟ್ ಟೈಮ್ ನನಗ ಅರ್ಜುನ್ ಜನ್ಯ ಸರ್ ಒಂದು ಕಾಲ್ ಮಾಡಿ, ಹಿಂಗಪ್ಪ ಮತ್ತೊಂದು ಸಾಂಗ್ ಒಂದ್ ನಿನಗೇನ್ ಅನ್ಸುತ್ತೋ ಅದನ್ನ ಬರ್ಕೊಂಡ್ ಬಾ, ಸ್ಟುಡಿಯೋಗೆ ಬಂದ್ಮೇಲೆ ಅದನ್ನ ಮಾತಾಡೋಣ ಅಂತ ಹೇಳಿದ್ರು. ನಾನ್ ನನ್ನ ಜೀವನದಾಗ ನನ್ನ ಹಾಡುಗಳು ಮಾಡ್ಕೊಳಕ್ ಯಾವತ್ತೂ ಹೆದರಿಲ್ರಿ sir. First time Arjun Janya sir call ಬಂದ ತಕ್ಷಣ ನನಗ ನಡಕ ಚಾಲು ಆಗಿತ್ತು.
ಯಾಕೆ?
ಯಾಕಪ್ಪ ಇದು ಈಗ ಒಂದ್ ಹಾಡನ್ನ ಅಲ್ಲಿ ನನ್ನ ಹಾಡುಗಳನ್ನ ನಾ ಮಾಡ್ಕೋತೀನಿ, ನನಗೆ ಅಷ್ಟೊಂದೇನು ಭಯ ಆಗಲ್ಲ. ಬಟ್ ಇಲ್ಲಿ ಒಳ್ಳೆ ಡೈರೆಕ್ಟ್ರು, ಅವರು ಕೂಡ ಒಳ್ಳೆ ಡೈರೆಕ್ಟರ್ ಅನ್ನೋದಕ್ಕಿಂತ ನಾವೊಬ್ಬ ಹಾಡು ಬರೆಯವ ಅಂದ್ರೆ ಅವ್ರು ಹಾಡು ಬರೀತಾರ, ಅವ್ರನ್ನ ಒಪ್ಸೋದೈತಲ್ಲ, ಅದು ದೊಡ್ಡ ತುಂಬಾ ಕಷ್ಟವಾದ ಕೆಲಸ. ಅವ್ರು ಬರ್ದಂತ ಹಾಡು ನೀರಿಗೆ ಬಾರ ಚೆನ್ನಿ ನಮ್ ಕಡೆ ಎಲ್ಲ ಫುಲ್ ಫೇಮಸ್ ಸಾಂಗ್ ಅದ. ಇಂಥ ಸಾಹಿತ್ಯಗಾರರಿಗೆ, ಇಂಥ ಡೈರೆಕ್ಟರ್ ಒಂದು ಸಾಹಿತ್ಯನ ಒಪ್ಸೋದು ತುಂಬಾ ಕಷ್ಟದ ಕೆಲಸ ಅಂತೇಳಿ ಭಯ ಆಗಿತ್ತು. ಅವಾಗ ನಮ್ಮ ಶಶಾಂಕ್ ಸರ್ ಆಗ್ಲಿ, ನಮ್ಮ ಅರ್ಜುನ್ ಜನ್ಯ ಸರ್ ಆಗ್ಲಿ ಒಂದೇ ಮಾತು ಹೇಳಿದ್ರು, ಮಗ ನೀನು ಸಿನಿಮಾ ಹಾಡು ಬರಿತೀನಿ ಅಂತೇಳಿ ಬರ್ಯಾಕ ಹೋಗ್ಬೇಡ, ನಿನ್ನ ಹಾಡನ್ನ ಬರ್ಯಾಕತ್ತೀನಿ ಅಂತ ತಿಳ್ಕೊಂಡು ಬರೀ, ಅದಾಗತ್ತಂತಂದ್ರು. ಆ ತರ ಟ್ರೈ ಮಾಡಿದಿ. ಅವಾಗ ಹುಡ್ಕೊಂಡಿದ್ರು ಸರ್ ಇದು ಗಂಗಿ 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 ಅನ್ನೋ line.
Lovely. So first time ಬರ್ದು ಕಳ್ಸಿದ ತಕ್ಷಣ ಸರ್ ಒಪ್ಕೊಂಡ್ಬಿಟ್ರ ಅಥವಾ ಇಲ್ಲ ಇನ್ನೂ ಬೇಕು ಇನ್ನೂ ಬೇಕು ಅಂದ್ರೆ?
ಇಲ್ಲ ಇಲ್ಲ, ಫಸ್ಟ್ ಲೈನ್ ಅಲ್ಲ, ಒಂದ್ 2-3 ತರ ಬರ್ಕೊಂಡು ಹೋಗಿದ್ವಿ ಸರ್ ನಾವು ಸ್ಟುಡಿಯೋಕ್ಕೆ. ಅದರಲ್ಲಿ ಒಂದಿಷ್ಟು ಕರೆಕ್ಷನ್ ಮಾಡ್ಕೊಂಡು ಸರ್ ಕೂಡ ಕರೆಕ್ಷನ್ ಮಾಡಿದ್ರು, ಆಮೇಲೆ ಒಪ್ಕೊಂಡಿದ್ರು ಸರ್ ಅದು ಲಾಸ್ಟ್ ಗಂಗಿ ಗಂಗಿ ಗಂಗಿ.
ಒಟ್ಟಲ್ಲಿ ಅದ್ಭುತವಾದ ಸಾಂಗ್ ಮೂಡಿ ಬಂದಿದೆ. ಇನ್ನು ಕೆಲವೇ ಕೆಲವು ನಿಮಿಷ, ಯಾಕಂದ್ರೆ ಇಲ್ಲಿ ಮಾಲ್ ಆಗಿರೋದ್ರೆ ಎಲ್ಲಾ ಭಾಷೆಯವರು ಇರ್ತೀರಾ, ತಮಿಳು, ತೆಲುಗು, ಹಿಂದಿ ಎಲ್ಲಾ ವರ್ಷನೂ ಇಲ್ಲಿ ಪ್ಲೇ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಬಾಳು ಬೆಳಗುಂದಿ ಫ್ಯಾನ್ಸ್ ಎಷ್ಟು ಜನ ಇದ್ದೀರಪ್ಪ? ಅವ್ರಿಗೋಸ್ಕರ ಒಂದ್ ಎರಡೇ ಎರಡು ಲೈನ್ ಹಾಡ್ಬೋದಾ? ಇದೇ ಸಾಂಗ್ ಹಾಡ್ಬೋದಾ? ಚಾಲು ಆಗ್ಲಿ ಬಂತು.
ಹುಟ್ಟದಿ ನೀನು ತಳನಲಂಗ ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ ಏ ಗಂಗಿ, ಅದಿಯ ನೀನು ಪೂರ ಯಂಗ ಎದಿಯ ಒಳಗ ಜುಮ್ಮನುವಂಗ ಗಂಗಿ ಏ ಗಂಗಿ, ನನ್ನ ನೋಡಿ ನೋಡಿ ನಿನ್ನ ಮೈಯಾಗ ಮುರಿತಿ, ಮನಸ್ಸಿನ್ಯಾನ ಆಸೆಯೆಲ್ಲ ಕಣ್ಣಾಗ ಸುರಿತಿ, ಗಂಡ ಗುಂಡಿ ಆಗುನು ಬಾರೋ ಮಾವ ಒಂದು ಸರತಿ, ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ, ಆ ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ. Thank you, thank you.
ಒಂದ್ ಸೆಕೆಂಡ್ ಹಂಗೆ ಕಿವಿ ಪಾವನ ಆಗೋಯ್ತು ಕಣಪ್ಪ. ಸಡನ್ ಆಗಿ ಏನ್ ಹೇಳ್ತಾ ಇದ್ದೆ ನೀನು ಅಂತ ಗಾಬರಿ ಆಗ್ಬಿಟ್ಟೆ. ಮತ್ತೊಮ್ಮೆ ವೀಕ್ಷಕರಲ್ಲಿ ಮನವಿ, ಅದು ಗಂಗಿ ಗಂಗಿ ಗಂಗಿ, ಯೂಟ್ಯೂಬ್ ಅಲ್ಲೂ ಹಂಗೆ ಹುಡುಕಿ. ಬಟ್ ನಿಜವಾಗ್ಲೂ ಅದ್ಭುತವಾದ ಸಾಂಗ್. ಬರೀ ಜೋರ ಚಪ್ಪಾಳೆ ನಮ್ಮ ಬಾಳು ಬೆಳಗುಂದಿಗೆ. I think ನಾನು ಕೃಷ್ಣ ಒಂದು ಸಿನಿ ಜರ್ನಿ ಈ ತರ ಸಾಂಗ್ ಯಾರು ನೋಡಿರ್ಲಿಲ್ಲ. I think for you also it's very special, right? ಖಂಡಿತವಾಗ್ಲೂ ಅದ್ರ ಬಗ್ಗೆ ಕೇಳ್ತೀನಿ. ಬಟ್ ಸದ್ಯಕ್ಕೆ thank you, thank you Balu, thank you.
Thank you, thank you sir.
So ಈಗ ಆ ಕೊಟ್ಟಂತ ನಮ್ಮ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಸರ್ ಜೋರಾದ ಚಪ್ಪಾಳೆ ಬರ್ಲಿ. ನೋಡ ಸಾಂಗ್, ಇಂಟ್ರೋ ಸಾಂಗೇ ಈ ತರ ಇದೆ. ಇವತ್ತು ರಿಲೀಸ್ ಆಗ್ತಾರೋ ಸಾಂಗ್ ಅಂತೂ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಬಟ್ ಅದಕ್ಕಿಂತ ಮುಂಚೆ ನಾನು ಈಗಷ್ಟೇ ಬರ್ಬೇಕಾದ್ರೆ ಹಳೆಯ ಸಾಂಗ್ ರಿಲೀಸ್ ಒಂದು ವಿಡಿಯೋ ನೋಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಖರ್ಚಾಗಿದೆ, ಬರೀ ಸಾಂಗ್ ರೆಕಾರ್ಡಿಂಗಿಗೆ ಖರ್ಚಾಗಿದೆ, ಇನ್ನು ಅದ್ರದ್ದು ಮೇಕಿಂಗ್ ಇನ್ನೂ ಡಬಲ್ ಖರ್ಚಾಗಿದೆ, ಇವೆಲ್ಲ ಹೇಳ್ತಾ ಇದ್ರು. ಸೊ ಇಷ್ಟೆಲ್ಲ ಖರ್ಚಾಗಿದೆ ಖರ್ಚಾಗಿದೆ ಅಂದಾಗ ಈ ಖರ್ಚು ಮಾಡೋರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಸಿನಿಮಾದ ನಿರ್ಮಾಪಕರು ಮಂಜುನಾಥ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಸರ್ ಬನ್ನಿ ಬನ್ನಿ, ಜೋರಾದ ಚಪ್ಪಾಳೆ ಅವ್ರಿಗೆ. ಇನ್ನೊಂದು ಮೈಕ್ ಸಿಗುತ್ತಾ? ಎಸ್ ಸರ್, ನಮಸ್ಕಾರ ಸರ್. ಮೊದಲನೇದಾಗಿ ಕನ್ನಡ ಸಿನಿಮಾಗಳಿಗೆ ಇಷ್ಟು ಅದ್ಧೂರಿಯಾಗಿ ಖರ್ಚು ಮಾಡ್ತಾ ಇದ್ದಂತ ನಿಮ್ಮಂತ ನಿರ್ಮಾಪಕರು ನಮಗೆ ಬೇಕು ಸರ್. ಸೊ ಈ ತರ ನಿರ್ಮಾಪಕರಿಗೆ ಇನ್ನೊಂದಷ್ಟು ಜೋರಾದ ಚಪ್ಪಾಳೆ ಬರಲಿ. ಈ ತರ ಒಳ್ಳೊಳ್ಳೆ ನಿರ್ಮಾಪಕರು ಬಂದಾಗಲೇ ಒಳ್ಳೊಳ್ಳೆ ಸಿನಿಮಾ ಬರಕ್ ಸಾಧ್ಯ ಸರ್. ಮೊದಲನೇದಾಗಿ ಹೇಳಿ ಸರ್, ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು ಬ್ರ್ಯಾಟ್ ಇಂದ? ಆಕ್ಚುಲಿ ನೀವು ಬ್ರ್ಯಾಟ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆಕ್ಚುಲಿ?
ಏನು ಹೇಳಿ? ಒಂದು ಒಳ್ಳೆ ಸಿನಿಮಾ, ಎಲ್ಲ ಯೂತ್ ಕನೆಕ್ಟ್ ಆಗುವಂಥ ಒಂದು ಸಬ್ಜೆಕ್ಟ್ ಇದೆ. ಕ್ರಿಕೆಟ್ ಮೇಲೆ ನಮ್ಮ ಫಿಲ್ಮ್ ಇರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ, ಫ್ಯಾಮ್ಲಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ನಮ್ಗೆ ಕಾನ್ಫಿಡೆನ್ಸ್ ಇದೆ, ನಾನು ನಂಬಿದ್ದೀವಿ. ಸೊ ಅದೇ ಥರ ನೀವು ನೋಡಿದಾಗೆ ನಮ್ಮ ಸಾಂಗು ಸೂಪರ್ ಹಿಟ್ ಮಾಡಿದ್ದಾರೆ ಜನ, ನಮ್ಮ ಫಿಲ್ಮು ಸೂಪರ್ ಹಿಟ್ ಮಾಡೇ ಮಾಡ್ತಾರೆ.
ಖಂಡಿತವಾಗ್ಲೂ. ಆಕ್ಚುಲಿ ಪ್ರತಿಯೊಂದು ಸಬ್ಜೆಕ್ಟ್ಗೂ ಒಬ್ರು ದುಡ್ಡು ಹಾಕ್ಬೇಕು ಅಂದಾಗ ಏನೋ ಒಂದು ಕಾರಣ ಇರಬೇಕು. ನೀವು ಈ ಬ್ರ್ಯಾಟ್ ಸಿನಿಮಾ ಮೇಲೆ ದುಡ್ಡು ಹಾಕಕ್ಕೆ ಏನ್ ಕಾರಣ ಆಗಿತ್ತು ಸರ್?
ಒನ್ ಆ್ಯಂಡ್ ಓನ್ಲಿ ಕಾರಣ ಶಶಾಂಕ್ ಅವರು.
ಅಷ್ಟೇ, ಸ್ಟಾರ್ ಡೈರೆಕ್ಟರ್ ಅವರು.
ನನಗೆ ಮೋಸ್ಟ್ಲಿ ಅವ್ರ ಬಯೋಪಿಕ್ ಥರ ಅನಿಸ್ತಾ ಇದೆ, ಅವರು ಒಂದು ಬ್ರ್ಯಾಟೇ ಆ್ಯಕ್ಚುಲಿ.
ಏನ್ ಸರ್ ನಿಮ್ ಪ್ರಕಾರ ಬ್ರ್ಯಾಟ್ ಅಂದ್ರೆ ಏನ್ ಸರ್?
ಹಾಳಾಗಿ ಹೋಗಿದ್ದಾನೆ.
ಹಾಳಾಗಿ ಹೋಗಿದ್ದಾರೆ ಅಂತ ಶಶಾಂಕ್ ಸರ್ ಹೇಳ್ತಾ ಇದಾರಲ್ಲ.
ಇಲ್ಲ, ಅವ್ರಿಗೆ ಹೇಳಿಲ್ಲ, ಬ್ರ್ಯಾಟ್ ಅಂತ ಹೇಳಿದ್ದು ನಾನು.
ನೀವೇ ಹೇಳಿದ್ರಲ್ಲ ಸರ್ ಬ್ರ್ಯಾಟ್ ಅಂದ್ರೆ ಹಾಳಾಗಿ ಹೋಗಿದ್ದಾರೆ ಅಂತ.
ನಮ್ಮ ಮೂವಿಯಲ್ಲಿ ಹೇಳಿರೋದು.
ಆ ತರ ಒಟ್ಟಲ್ಲಿ ಹಾಳಾಗಿ ಹೋಗಿರೋರ್ ಮೇಲೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿರೋದ್ರ ಬಗ್ಗೆ ನೀವು ಪ್ರೊಡ್ಯೂಸ್ ಮಾಡಿದೀರಾ.
ಓಕೆ, ಮೋಸ್ಟ್ಲಿ ಎಸ್. ಯಾಕಂದ್ರೆ ಹಾಳಾಗಿ ಹೋಗಿರೋರು, ಡ್ರಾಪ್ ಔಟ್ ಆಗಿರೋರು ಅವರೇ ಇವತ್ತು ನಿಜ ಜೀವನದಲ್ಲಿ ಎಷ್ಟೊಂದು ಸಕ್ಸಸ್ಫುಲ್ ಇದ್ದಾರೆ.
ಈ ಮಾತು ಬರ್ಬೇಕು ಜೋರಾದ ಚಪ್ಪಾಳೆ. ಹಂಗ ಅನ್ಕೊಂಡಿರ್ತಾರೆ ಎಲ್ಲರೂ, ಏನೋ ಹಾಳಾಗಿ ಹೋಗ್ಬಿಟ್ಟಿದ್ದಾರೆ ಅಂತ. ಬಟ್ ನಿಜವಾದ ಜೀವನದಲ್ಲಿ ಉದ್ಧಾರ ಆಗಿರೋರೇ ಅವರು ಅಂತ ಗೊತ್ತಿಲ್ಲ. ಇನ್ನು ಏನ್ ಸಿನಿಮಾಲಿ ಏನ್ ಹೇಳಕ್ ಕೊಟ್ಟಿದ್ದಾರೆ ಸರ್ ಅಂತ ಗೊತ್ತಿಲ್ಲ. ಬಟ್ ಏನೋ ಒಂದು ಚೇಂಜ್ ಇದೆ. ಬಟ್ ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಗುತ್ತೆ. ಸೊ ಈ ಸಿನಿಮಾಗೆ, ಈ ಸಾಂಗ್ಗಳಿಗೆ ಈ ರೇಂಜ್ ಅಲ್ಲಿ ಖರ್ಚಾಗ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆ ಪುಕ ಪುಕ ಅಂತ
ಇನ್ನೂ ಅಂತ ಇದೆ, ಮುಗಿಯೋವರೆಗೂ ಅಂತಾನೇ ಇರುತ್ತೆ.
ಬಟ್ ನಾನ್ ಪ್ರಾಮಿಸ್ ಮಾಡ್ತೀನಿ ಸರ್, ಏನು ಭಯ ಬಿಡಬೇಡಿ. ಯಾಕಂದ್ರೆ ಶಶಾಂಕ್ ಸರ್ ಮೂವಿ ಅಂದ್ರೆ ನಿಮ್ಗೆ ಎಲ್ಲಾ ಕಡೆನೂ ಸೇಲ್ ಆಗತ್ತೆ, ಜನನು ಥಿಯೇಟರ್ಗೆ ನುಗ್ಗಿ ಬರ್ತಾರೆ. ಅದಕ್ಕೆ ಎಕ್ಸಾಂಪಲ್ ಅವರ just previous cinema Kausalya Supraja Rama super duper hit ಆಗಿತ್ತು.
ಕರೆಕ್ಟ್. ಅದೇ ಕಾಂಬಿನೇಷನ್ ನೋಡ್ಕೊಂಡು ಅದಕ್ಕೆ ಕೃಷ್ಣ ಅವ್ರು ಕ್ಯಾಚ್ ಹಾಕಿ ಇಬ್ರು ಕಾಂಬಿನೇಷನ್ ಮೇಲೆ ಇನ್ನೊಂದು ಫಿಲ್ಮ್ ಮಾಡಿರೋದು ಇವಾಗ.
Very nice sir, thank you, thank you very much. Kannada ಚಲನಚಿತ್ರ ರಂಗಕ್ಕೆ ನಿಮ್ಮಂತ ಪ್ರೊಡ್ಯೂಸರ್ ಸಿಕ್ಕಿದ್ದಕ್ಕೆ, ಈ ತರ ಒಂದು ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡ್ತಾ ಇರೋದಕ್ಕೆ ಧನ್ಯವಾದ sir. Thank you sir, thank you, thank you.
Thank you, thank you.
Okay, ಇನ್ನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.